ರೆಡಿನಾ? ನಮಸ್ಕಾರ. ಈಗ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನು ಅಂತಂದರೆ, ಮೂರು ದಿನಗಳ ಹಿಂದೆ ಇದೇ ವೀರೇಶ್ ಚಿತ್ರಮಂದಿರದಲ್ಲಿ kuladalli keelyavudo ಚಿತ್ರದ ಪ್ರಮೋಷನ್ ಪತ್ರಿಕಾಗೋಷ್ಠಿ ನಡೆಯಿತು ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ. ಆಗ ಚಿತ್ರದ ನಾಯಕ ನಟ ಯಾವುದೋ ಒಂದು ಕೇಸಲ್ಲಿ ಅರೆಸ್ಟಾಗಿ ಮತ್ತು ಕೆಲವು ನಮ್ಮ ಸೀನಿಯರ್ ನಟರುಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿರೋದೆಲ್ಲ ವೈರಲ್ ಆಗಿದ್ದರಿಂದ ನಾವು ಅಮಾಯಕವಾದಂಥ ನಿರ್ಮಾಪಕ, ಹೊಸಬರ ಮೇಲೆ ಹಣ ಹೂಡಿ ಹಲವು ಕೋಟಿಗಳನ್ನ ಇನ್ವೆಸ್ಟ್ ಮಾಡಿರುವಂಥ ನಿರ್ಮಾಪಕ ಬೀದಿಗೆ ಬರಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಎಷ್ಟೇ ಕೆಲಸ ಕಾರ್ಯ ಇದ್ದರೂ, ನಂಗೆ ಆರೋಗ್ಯ ಸರಿ ಇಲ್ಲದೆ ಇದ್ರೂ ನಾನು ಅವತ್ತು ಬಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದೆ. ತಡ ಆಯಿತು. ತಡ ಆದಮೇಲೆ ನನಗೆ ಮೈಕ್ ಕೊಟ್ಟರು. ಆಗ ಯಾರೋ ಒಬ್ಬರು ರಿಪೋರ್ಟರ್ ಕೇಳಿದ್ರು, ಚಿತ್ರತಂಡದಿಂದ ಈ ಥರ ಒಂದು ಘಟನೆ ನಡೆದಿದೆ ಅಂತ. ನಾನು ಆವಾಗ ಆ ಪ್ರಶ್ನೆ ವಾಪಸ್ ತಗೊಳ್ಳಿ, ಚಿತ್ರತಂಡದಿಂದ ನಡೆದಿಲ್ಲ, ಇದು ಒಬ್ಬರು ಕಲಾವಿದ ಮಾಡ್ಕೊಂಡಿರೋಂಥ ಎಡವಟ್ಟು ಅಂತ ಹೇಳಿ ಒಂದು ಗಾದೆ ಮಾತನ್ನು ಬಳಸಿದ್ದೀನಿ. ಮತ್ತೆ ಅದನ್ನು ಇಲ್ಲಿ ರಿಪೀಟ್ ಮಾಡೋ ಉದ್ದೇಶ ಇಲ್ಲ ನನಗೆ. ಅದು ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದುವರೆಗೆ ಅದು ಟೆಲಿಕಾಸ್ಟ್ ಆಗಿದೆ ಪವರ್ ಟಿ ವಿನಲ್ಲಿ. ಅದು ನನ್ನ ಅರಿವಿಗೆ ಬಂತು. ಆಗ ನನ್ನ ಫೋನ್ ಆಫ್ ಆಗಿತ್ತು, ನಾವು ಇನ್ನೂ ಬರೀ ಪ್ರಮೋಷನಲ್ಲಿದ್ವಿ ಆವಾಗ. ಸೊ ಬೆಳಗಾಗಿ ಎದ್ದಿದ ತಕ್ಷಣ ಒಂದು ಸಂಘ ಸಂಸ್ಥೆಗಳಿಂದ ಆ ಸಮಾಜದ ಕೆಲವು ಲೀಡರ್ಗಳು ಫೋನ್ ಮಾಡಿದ್ರು. ನನ್ನ ಅರಿವಿಗೆ ಬಂತು, ಸರ್ ಈಗ ಇಮ್ಮಿಡಿಯೇಟ್ ವಿಡಿಯೋ ಮಾಡ್ತಾಯಿದ್ದೀನಿ, ನಾನು ಕ್ಷಮೆ ಕೇಳ್ತಾಯಿದ್ದೀನಿ ಅಂತ ಪ್ರತಿಯೊಬ್ಬರ ಹತ್ರ ಒಂದು ಎಂಟು ಹತ್ತು ಜನರ ಹತ್ರ ಕ್ಷಮೆ ಕೇಳಿ ಅವರ ನಂಬರ್ಗಳಿಗೆ ನಾನು ವಿಡಿಯೋ ಮಾಡಿ ಇಪ್ಪತ್ತೊಂಬತ್ತು ನಡೀತು. ಮೂವತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆಲ್ಲ ಆ ವಿಡಿಯೋನಲ್ಲಿ ಚಿತ್ರಲೋಕ ಡಾಟ್ ಕಾಮಲ್ಲಿ ಬಂತು. ನನ್ನ ಫೇಸ್ಬುಕ್ ಪರ್ಸ್ನಲಾಗಿ ಹಾಕಿದೆ, ನನ್ನ ಪರ್ಸ್ನಲ್ ವಿಡಿಯೋ ಚ ಯೂಟ್ಯೂಬ್ ಚಾನಲ್ಗೆ ಹಾಕಿದೆ, ಮತ್ತು ನಮ್ಮ ಸಿನಿಮಾಗೆ ಸಂಬಂಧಪಟ್ಟಂಥ ಎಲ್ಲ ಗ್ರೂಪ್ಗಳಿಗೂ ಆ ಆ ವಿಡಿಯೋನ ನಾನು ಭಾರಿ ಭಾರಿ ಕ್ಷಮಾಪಣೆ ಕೇಳಿರುವಂಥ ವಿಡಿಯೋನ ಹಾಕಿದ್ದೀನಿ. ಆದರೂ ನನಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಯಾಕೆಂದರೆ ಸುಮಾರು ಐದು ದಶಕಗಳಿಂದ ನಾನು ರಂಗಭೂಮಿ, ಚಿತ್ರರಂಗ ಮತ್ತು ಕಲೆ ಈ ವಿಭಾಗದಲ್ಲಿ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ರಂಗಭೂಮಿಯಲ್ಲಿ ಹಲವಾರು ನಾಟಕಗಳು ಆ ಸಮಾಜದಿಂದ ಬಂದಂಥ ಪ್ರಮುಖರಾದ ಡಾಕ್ಟರ್ ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ದೇವನೂರು ಶಿವಲಿಂಗು ಇವರೆಲ್ಲರ ಒಡನಾಟ ನನಗಿದೆ. ಹಿರಿಯ ಅಧಿಕಾರಿಗಳಾದ ಸುಭಾಷ್ ಭರಣಿ, ಮಾಲಗಿತ್ತಿ ಸಾಹೇಬ್, ಬಸವರಾಜ ಮಾಲಗಿತ್ತಿ ಸಾಹೇಬರು, ಮತ್ತು ದಿವಂಗತ ಶಿವರಾಮ್ ಅವರು, ಹೀಗೆ ಹಲವು ಆ ಸಮಾಜದ ಹಿತಚಿಂತಕರು ಮತ್ತು ಗಣ್ಯರು, ಬರಹಗಾರರು, ಲೇಖಕರು ಮತ್ತು ಅಧಿಕಾರಿಗಳು ಎಲ್ಲರ ಒಡನಾಟ ನನಗಿದೆ. ಎಷ್ಟೋ ಜನಗಳ ಜೊತೆ ಒಂದೇ ತಟ್ಟೆನಲ್ಲಿ ಊಟ ಮಾಡಿದ್ದೀನಿ. ನನ್ನ ಮನಸ್ಸಿನಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಅದಕ್ಕೋಸ್ಕರ ಮತ್ತು ಮೊನ್ನೆ ನಡೆದಂಥ ಪತ್ರಿಕಾಗೋಷ್ಠಿಯ ಜಾಗದಲ್ಲೇ ಅವತ್ತಿದ್ದರು ನಮ್ಮ ಡೈರೆಕ್ಟರ್ ರಾಮನಾರಾಯಣ್ ಇದ್ದರು, ನಮ್ಮ ನಿರ್ದ ಪ್ರೊಡ್ಯೂಸರು ಸಂತೋಷ್ ಇದ್ದರು. ಅವರ ಸಮ್ಮುಖದಲ್ಲೇ ನಮ್ಮ ಇದು ಇದರ ಸಲುವಾಗಿ ವಾಣಿಜ್ಯ ಮಂಡಳಿಗೆ ಹೋಗಿ ಪ್ರತಿಭಟನೆ ನಡೆದಿದೆ. ಅಲ್ಲಿಗೆ ಲೆಟರ್ ಕೊಟ್ಟಿದ್ದಾರೆ ಆ್ಯಕ್ಷನ್ ತೊಗೋಬೇಕು ಅಂತ. ಅದಕ್ಕೆ ಅದೇ ಜಾಗದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡೋಣ, ಇದೇ ಜಾಗದಲ್ಲಿ ಪತ್ರಿಕಾಗೋಷ್ಠಿ ನಡೆದಿದ್ದು, ಇಲ್ಲೇ ಮಾಡೋಣ ಅಂತಂತೂ ನಿಮ್ಮನ್ನು ಕರೆದಿದ್ದೀನಿ ಇವತ್ತು. ಹಿಂದೆ ನಮಗೆ ನಾನು ಗುರುಗಳೇ ಗುರುಗಳೇ ಅಂತ ಮೇಷ್ಟ್ರೆ ಮೇಷ್ಟ್ರೆ ಅಂತ ಕರಿತಿದ್ದೆ ಕವಿ ಸೆ ಡಾಕ್ಟರ್ ಸಿದ್ಧಲಿಂಗಯ್ಯ ಅವ್ರನ್ನ. ಅವರು ಅದೇ ಸಮಾಜದಿಂದ ಬಂದವರು. ಮತ್ತು ಆ ಸಮಾಜದ ಪದ ಉಪಯೋಗಿಸಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ಅವ್ರು ಯಾವಾಗಲೂ ಪ್ರೀತಿಯಿಂದ ಸುಬ್ಬಣ್ಣ ಸುಬ್ಬಣ್ಣ ಅನ್ನೋರು ನನಗೆ, ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು. ಸುಬ್ಬಣ್ಣ, ತಪ್ಪು ಮಾಡಿದ್ರೆ ಸಣ್ಣವನಾಗೋದಿಲ್ಲ, ಮಾಡಿದ ತಪ್ಪನ್ನು ತಿದ್ಕೊಳ್ದೇ ಇದ್ದರೆ ಸಣ್ಣವನಾಗ್ತಾನೆ ಅಂತ. ನನ್ನ ತಪ್ಪು ಅರಿವಿಗೆ ಬಂದು ನನಗೆ ಗೊತ್ತಿಲ್ಲದೆ ಮಾತಿನ ಬರದಲ್ಲಿ ನಿರ್ಮಾಪಕನ ಉಳಿಸ್ಕೋಬೇಕು ಅಂತ ಮಾತಾಡಿದ ಆವೇಶದಲ್ಲಿ ನಾನು ಒಂದು ಪದ ಬಳಸಿದ್ದಕ್ಕೆ ಆ ತಪ್ಪನ್ನು ಅರಿತುಕೊಂಡು ಆಗಲೇ ಮಾರನೇ ದಿನ ಬೆಳಗ್ಗೆ ನಾನು ಕ್ಷಮೆ ಆಲ್ರೆಡಿ ಕೇಳಿದ್ದೀನಿ. ಮತ್ತು ನಾನು ನಡೆಸಿದಂಥ ರಂಗಭೂಮಿಯ ಪಾತ್ರಗಳಿರ್ಬೋದು, ಸಿನಿಮಾದ ಪಾತ್ರಗಳಿರ್ಬೋದು, ಎಲ್ಲವೂ ಅದೇ ವರ್ಗಕ್ಕೆ ಹೆಚ್ಚಿನ ಪಾತ್ರಗಳು ನನಗೆ ಹೆಸರು ತಂದುಕೊಟ್ಟಂಥ ಪಾತ್ರಗಳು ಆ ಸಮಾಜದಿಂದ ಪ್ರತಿಬಿಂಬಿಸುವಂತಹ ಪಾತ್ರಗಳೇ. ಅದೇ ರೀತಿಯ ಒಂದು ಪಾತ್ರ ಈಗ ನಾನು kuladalli keelyavudo ಚಿತ್ರನೂ ಚಿತ್ರದಲ್ಲೂ ಮಾಡಿದ್ದೀನಿ. ಅದ್ಭುತವಾದ ಒಂದು ಪ್ರತಿಕ್ರಿಯೆ ಬಂದಿದೆ. ನಿಮ್ಮ ಮನಗಳ ಮನಸ್ಸುಗಳಿಗೆ ನೋವಾಗಿದೆ. ಅದೇ ರೀತಿ ನನಗೂ ಆಘಾತ ಆಗಿದೆ. ಮೂರು ದಿನದಿಂದ ನಾನು ಸಿದ್ಧ ಸರಿಯಾಗಿ ನಿದ್ದೆ ಮಾಡಿಲ್ಲ. ಭಾಳ ಹಿರಿಯರು, ಸಂಘ ಸಂಸ್ಥೆಯ ಮುಖಂಡರು ನನ್ನ ಮಾತನ್ನ ತಗೊಂಡಿದ್ದಾರೆ, ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ದಾರೆ. ಆದ್ರೂ ಕೆಲವರು ಪದೇ ಪದೇ ಫೋನ್ ಮಾಡ್ತಾಯಿದ್ದಾರೆ. ಹೀಗಾಗಿ ನಾನು ಯಾರಿಗೂ ಫೋನ್ಗೆ ಸಿಗ್ತಾ ಇಲ್ಲ. ಆದರೂ ತಪ್ಪಿಸ್ಕೋಬೋದು, ನಾವು ಸಮಾಜದಲ್ಲಿ ಬದುಕಬೇಕು. ಅದಕ್ಕೋಸ್ಕರ ನಾನು ಪತ್ರಿಕಾಗೋಷ್ಠಿ ಕರೆದು ನನ್ನ ತಪ್ಪನ್ನು ನಿಮ್ಮ ಸಮಾಜದ ಎದುರಿಗೆ ಒಪ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ವಾಣಿಜ್ಯ ಮಂಡಳಿಯವರು ಪತ್ರ ಬರೆದಿದ್ದಾರೆ. ಸರಿ, ಅದೇ ಹೇಳಿದೆ, ನಮ್ಮ ಮಾಜಿ ಅಧ್ಯಕ್ಷರು ಕೆ ವಿ ಚಂದ್ರಶೇಖರ್ ಇದ್ದಾರೆ, ಚಿತ್ರಮಂದಿರದ ಮಾಲೀಕರು. ಸೊ ಎಲ್ಲರ ಸಹಕಾರ, ಯಾರನ್ನೂ ಕೇಳದೆ ನಾನು ತಪ್ಪು ಒಪ್ಕೊಂಡಿದ್ದೀನಿ. ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ, ಅದು ಗೊತ್ತಿದ್ದು ತಪ್ಪು ಮಾಡ್ತೀವೋ ಗೊತ್ತಿಲ್ಲದೆ ತಪ್ಪು ಮಾಡ್ತೀವೋ ತಪ್ಪೇ. ಮತ್ತೊಮ್ಮೆ ನೊಂದಿರುವ ಮನಸ್ಸುಗಳ ಪಾದಕ್ಕೆ ನಮಸ್ಕರಿಸುತ್ತಾ ಈ ಪ್ರಕರಣನ ಇಲ್ಲೇ ಬಿಟ್ಬಿಡಿ. ಯಾಕೆಂದರೆ ನಾನು ನಿಮ್ಮ ಜೊತೆ ಬೆಳೆದವನು, ನಾನು ಹಿರಿಯ, ವಯಸ್ಸಾಗ್ತಾಯಿದೆ, ಮನಸ್ಸಿಗೆ ನೋವು ಮಾಡಬೇಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು.
ಯಾವುದೇ ಉದ್ದೇಶ.
ಯಾವುದೇ ಉದ್ದೇಶ ಇಲ್ಲ ಮಾತು ಮಾತಾಡೋದಕ್ಕೆ. ಏನು ಮೂರು ದಿನದಿಂದ ನನಗೆ ಆಗಿರೋ ಹಿಂಸೆ ನನಗೆ ಗೊತ್ತು.
ಐದು ದಶಕಗಳಿಂದ ಎಲ್ಲ ರೀತಿ ಗೆಳೆಯರು ನನ್ನ ಜೊತೆ ಇದ್ದಾರೆ. ಕನ್ನಡದ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದರು ಸಿದ್ಧಲಿಂಗಯ್ಯ ಅವರು. ಪ್ರೀತಿಯಿಂದ ನನಗಿನ್ನ ಹಿರಿಯರು ಅವರು ಸುಬ್ಬಣ್ಣ ಅಂತ ಮಾತಾಡಿಸ್ತಾ ಇದ್ದರು. ಎಲ್ಲರ ಜೊತೆಗೂ ನಾನು ಬೆರೆತು ಜೊತೆಗೆ ಬಾಳ್ತಾ ಇದ್ದೀನಿ. ನಾನು ಯಾವುದೇ ಉದ್ದೇಶ ಇಲ್ಲ, ಒಂದು ಚಿತ್ರನ ನಿಲ್ಲಿಸ್ಕೋಬೇಕು, ಒಬ್ಬ ವ್ಯಕ್ತಿಯಿಂದ ಹಾಳಾಗಬಾರ್ದು ಪ್ರೊಡ್ಯೂಸರು ಅಂತ ನಾನು ಮಾತಿನ ಆವೇಶದಲ್ಲಿ ಏನೋ ಒಂದು ಗಾದೆ ಥರ ಬಳಸ್ಬಿಟ್ಟೆ. ದಯವಿಟ್ಟು ನೊಂದಿರೋ ಮನಸ್ಸಿಗೆ ಇನ್ನೊಂದು ನೋವು ಕೊಡಬೇಡಿ. ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ. ಇದು ಯಾವುದೇ ಪುಟ್ಟಾಟಿಕೆ ಅಲ್ಲ, ನನ್ನ ಮನದಾಳದಿಂದ ಬಂದಿರೋ ಮಾತುಗಳು ಅಷ್ಟೇ. ಹಿರಿಯರು ಯಾರಾದರೂ ಮಾತಾಡಿದ್ರೆ ಮಾತಾಡಲಿ.
ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಯಾರು ಮಾತಾಡೋದು ಬೇಡ. ಈಗ ಸ್ಟಾಪ್ ಮಾಡಿ. ಓಕೆ.